ಹಾಯ್ ಮಕ್ಕಳೇ, ನೋಡಿ, ಇವತ್ತು ನಾವು ರೋಮನ್ ಸಂಖ್ಯೆಗಳ ಬಗ್ಗೆ ಅಭ್ಯಾಸ ಮಾಡೋಣ. ರೋಮನ್ ಸಂಖ್ಯೆಗಳನ್ನು ಮೊದಲಿಗೆ ನಾವು ಇಂಗ್ಲೀಷ್ ಅಕ್ಷರಗಳಿಂದ ಬರೆಯುತ್ತೇವೆ. ಇಂಗ್ಲೀಷ್ ಅಕ್ಷರಗಳಿಂದ ನೋಡಿರಿ, ಒಂದಂದರೆ ಐ, 5 ಅಂದರೆ ವಿ, 10 ಅಂದರೆ ಎಕ್ಸ್, 50 ಅಂದರೆ ಎಲ್, 100 ಅಂದರೆ ಸಿ, 500 ಅಂದರೆ ಡಿ, 1000 ಅಂದರೆ ಎಂ. ಒಂದನೇದು ಅದರೊಳಗೆ ರೂಲ್ಸ್ ಇವೆ, ಸಂಖ್ಯೆ ನಿಯಮಗಳಿವೆ ನೋಡಿ. ರೋಮನ್ ಸಂಖ್ಯೆ ಹೆಚ್ಚೆಂದರೆ 3 ಸಲ ಬರೆಯಬೇಕು. ಹೆಚ್ಚೆಂದರೆ 3 ಸಲ. ಎಕ್ಸಾಂಪಲ್ ನೋಡಿರಿ, ಈ ನೋಡಿರಿ 3ನ್ನು ಈ ರೀತಿಯಾಗಿ ಬರೀತೀನಿ. ಒಂದನ್ನು 3 ಸಲ ಬರೆದಾಗ 3 ಆಯಿತು. ಫಾರ್ ಎಕ್ಸಾಂಪಲ್ ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಾದ್ರೆ ಈಗ ನೋಡಿ, ಸಿ ಇದೆ, ಇದನ್ನು ನಾವು ಈ ರೀತಿಯಾಗಿ ಬರಿಬಹುದು. ಅದಾದ ನಂತರ ಎಡಬದಿಗೆ ಸಂಖ್ಯೆ ಬರೆದರೆ ಆ ಸಂಖ್ಯೆಯ ಬೆಲೆ ಕಡಿಮೆಯಾಗುತ್ತದೆ. ನೋಡಿರಿ, ಫಾರ್ ಎಕ್ಸಾಂಪಲ್ ಇದು ಎಷ್ಟದ? 4ಅದ. ಇದೆಷ್ಟದ? 4. ನೋಡಿರಿ, 5ಅದ. ಇದೆಷ್ಟದ? 5. 5ರ ಎಡಬದಿಗೆ 1 ಬರೆದಿದ್ದೇವೆ ಇಲ್ಲಿ. ಈ 1ನ್ನು ಬರೆದಾಗ ಇದರ ಬೆಲೆ ಏನಾಯಿತು? ಕಡಿಮೆ ಆಯಿತು. ಈಗ ಮೂರನೇ ಬಲಬದಿಗೆ ಸಂಖ್ಯೆ ಬರೆದರೆ ಆ ಸಂಖ್ಯೆಯ ಬೆಲೆ ಹೆಚ್ಚಾಗುತ್ತದೆ. ಫಾರ್ ಎಕ್ಸಾಂಪಲ್ ನೋಡಿ, 10, 10ರ ಮುಂದೆ 1, ಬಲಬದಿಗೆ ಬರೆಯುವ 11. 10 ಅಧಿಕ 1, 10 ಅಧಿಕ 1 11. ಇದರಲ್ಲಿ ಇನ್ನೊಂದು ಏನು ನೆನ್ಪಿಟ್ಕೋಬೇಕಾದ್ರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟನ್ನು ನೋಡಿದ್ರಿ. ಮುಂದೆ ಇದರ ಮುಂದಿನ ಅಧ್ಯಾಯವನ್ನು ನಾವು ನೋಡೋಣ.